Karnataka Congress ಪಾಳಯದಲ್ಲಿ ಕಳೆದ ಒಂದು ತಿಂಗಳಿಂದ ಯಾಕೋ ಎಲ್ಲವೂ ಸರಿಯಿಲ್ಲ. ಒಂದೆಡೆ ಪವರ್ ಶೇರಿಂಗ್ ಕದನ, ಇನ್ನೊಂದೆಡೆ ಪಕ್ಷದ ಸಾರಥ್ಯದ ವಿಚಾರಕ್ಕೆ ನಾಯಕರ ನಡುವೆ ಜಟಾಪಟಿ. ಕನಕಪುರ ಬಂಡೆಯ ಅಧಿಕಾರವನ್ನ ಛಿದ್ರ ಛಿದ್ರಗೊಳಿಸಲು ಟಗರು ಅಂಡ್ ಟೀಮ್ ದೊಡ್ಡ ಡೈನಮೈಟ್ ಪ್ರಯೋಗಿಸಿತು. ಆದರೆ ಡಿಕೆ ಇದ್ಯಾವುದಕ್ಕೂ ನಾನು ಜಗ್ಗಲ್ಲ ಬಗ್ಗಲ್ಲ ಎಂದು ಹೈಕಮಾಂಡ್ ಕದ ತಟ್ಟಿ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ. ಸದ್ಯ ಕೆಪಿಸಿಸಿ ಅಧ್ಯಕ್ಷಗಿರಿ ಕಿತ್ತುಕೊಳ್ಳಲು ಶುರುವಾಗಿದ್ದ ದಂಗಲ್ ಟುಸ್ ಪಟಾಕಿಯಾಗಿದೆ. ಇನ್ನೊಂದೆಡೆ ಸಿಎಂ ಪವರ್ ಶೇರಿಂಗ್ ಪ್ರಶ್ನೆಗಳಿಗೂ ಸಹ ಇತಿಶ್ರೀ ಬಿದ್ದಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿಕೆಶಿ ಕೆಳಗಿಳಿಸಲು ಸಿಎಂ ಸಿದ್ದರಾಮಯ್ಯ ಬಣ ರಣತಂತ್ರ ಹೆಣೆದಿದ್ದ ಚಕ್ರವ್ಯೂಹ ಫೇಲ್ ಆಗಿದೆ. ಸಿದ್ದು ಅಂಡ್ ಆಪ್ತರ ಟೀಮ್ ಅಂಡರ್ ಕರೆಂಟ್ ರೀತಿ ಎಲ್ಲವನ್ನ ವರ್ಕ್ ಮಾಡಿತ್ತು. ಆದರೆ ಸದ್ಯ ಹೈಕಮಾಂಡ್ ಎಲ್ಲಕ್ಕೂ ಬ್ರೇಕ್ ಹಾಕಿದೆ. ಸತೀಶ್ ಜಾರಕಿಹೊಳಿ ಸಮೇತ ಸಿಎಂ ಬಣದ ಎಲ್ಲರೂ ಗಪ್ಚುಪ್ ಆಗಿರುವಂತೆ ಗುಪ್ತ ಮಾಹಿತಿ ರವಾನೆಯಾಗಿದೆ. ಅಲ್ಲದೆ ಪವರ್ ಶೇರಿಂಗ್ ಬಗ್ಗೆಯೂ ಯಾರೂ ಚಕಾರ ಎತ್ತದ ಹಾಗೆ ಕಟ್ಟಪ್ಪಣೆಯನ್ನ ಮಾಡಲಾಗಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾಗಬೇಕು ಎಂದವರ ವಿರುದ್ಧ ಉಪಮುಖ್ಯಮಂತ್ರಿ dk shivakumar ಸೆಟೆದು ನಿಂತಿದ್ದರು. ಹೈಕಮಾಂಡ್ ನಾಯಕರ ವಿಶ್ವಾಸ ಗಿಟ್ಟಿಸಿ ಎಲ್ಲ ಅಂತೆಕಂತೆಗಳಿಗೆ ಬ್ರೇಕ್ ಹಾಕಿಸಿದ್ದಾರೆ. ಬಹಿರಂಗವಾಗಿ ಮಾತಾಡಿದರೆ ಸ್ಥಾನಮಾನ ಅಂಗಡಿಯಲ್ಲಿ ಸಿಗುತ್ತಾ ಎಂದಿದ್ದ ಡಿಕೆಶಿ ಈಗ ಈ ಬಗ್ಗೆ ಯಾರು ತುಟಿಕ್ ಪಿಟಿಕ್ ಅನ್ನದ ರೀತಿ ಹೊಲಿಗೆ ಎಣೆದು ಸಿದ್ದು ಬಣದ ಬಾಯಿಯನ್ನ ಮುಚ್ಚಿಸಿದ್ದಾರೆ. ದಿಲ್ಲಿಯಲ್ಲಿ ಪೊಲಿಟಿಕಲ್ ಸ್ಟ್ರಾಟಜಿ ವರ್ಕ್ ಮಾಡಿರೋ DCM DKShi CM Siddu and team ವಿರುದ್ಧ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ಕಂಪ್ಲೇಂಟ್ಗಳ ದೊಡ್ಡ ಲಿಸ್ಟ್ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ, ಬೈರತಿ ಸುರೇಶ್, ಸಂತೋಷ್ ಲಾಡ್, ಜಮೀರ್ ಸೇರಿ ಇನ್ನೂ ಅನೇಕರ ವರ್ತನೆ ಬಗ್ಗೆ ದೊಡ್ಡ ದೂರನ್ನ ನೀಡಿದ್ದಾರೆ. ಪರಿಸ್ಥಿತಿಯ ಗಂಭೀರತೆ ಅರಿತಿರೋ ಹೈಕಮಾಂಡ್ ಡಿಕೆ ಮಾತಿಗೆ ಬಹುಪರಾಕ್ ಅಂದಿದ್ದು, ಎಲ್ಲಿಯೂ ಯಾವ ಬದಲಾವಣೆ ಇಲ್ಲ, ಸದ್ಯಕ್ಕೆ ಎಲ್ಲವೂ ಯಥಾಸ್ಥಿತಿ, ಯಾರು ಏನನ್ನು ಬಹಿರಂಗವಾಗಿ ಹೇಳೋಕ್ಕಾಗಲ್ಲ ಎಂದು ನಾಯಕರಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದೆ. ಹೈಕಮಾಂಡ್ ಈ ನಡೆಯಿಂದ ಇವತ್ತಿಗೂ ನಾನೇ ಸುಪ್ರೀಂ ಅನ್ನೋದನ್ನ ಕನಕಪುರ ಬಂಡೆ ಪ್ರೂವ್ ಮಾಡಿದ್ದಾರೆ. ಮತ್ತೊಂದೆಡೆ ಸಿಎಂ ಸಿದ್ದರಾಮಯ್ಯ ತಮ್ಮ ಆಪ್ತ ಸಚಿವ ಹಾಗೂ ಶಾಸಕರನ್ನ ಮುಂದಿಟ್ಟು ಸೈಲೆಂಟ್ ಗೇಮ್ ಆಡ್ತಿದ್ದು, ಸದ್ಯಕ್ಕೆ ತಮ್ಮ ಕುರ್ಚಿಗೆ ಯಾವುದೇ ಸಂಚಕಾರ ಬಾರದ ಹಾಗೆ ನೋಡಿಕೊಂಡಿದ್ದಾರೆ. ಆಪ್ತ ಸಚಿವರು ಹಾಗೂ ಶಾಸಕರನ್ನ ಬಿಗಿದಿಟ್ಟುಕೊಂಡಿರುವ ಸಿದ್ದು ಇವತ್ತಿಗೂ ನಾನೇ ಪವರ್ಫುಲ್ ಅನ್ನೋ ಸಂದೇಶವನ್ನ ಡಿಕೆ ಪಾಳಯಕ್ಕೆ ರವಾನಿಸಿದ್ದಾರೆ. ಸಿಎಂಗೆ ಸಿದ್ದರಾಮಯ್ಯನವರೇ ಸೂಕ್ತ ಎಂದು ಅರಿತಿರೋ ಹೈಕಮಾಂಡ್ ಯಾವುದೇ ರಿಸ್ಕ್ ತೆಗೆದುಕೊಳ್ಳಲು ಹೋಗದಿರಲು ತೀರ್ಮಾನಿಸಿದೆ. ಹಾಗೆಯೇ ಕೆಪಿಸಿಸಿ ರಥ ಎಳೆಯಲು ಡಿಕೆಶಿಯೇ ಗಟ್ಟಿ ಕಟ್ಟಾಳು ಎಂದು ಅರಿತಿರುವ ಹೈ ನಾಯಕರು ಅವರನ್ನು ಟಚ್ ಮಾಡದಿರಲು ತೀರ್ಮಾನಿಸಿದ್ದಾರೆ. ಇದರ ಮಧ್ಯೆ ಇತರೆ ಹುದ್ದೆ ಆಕಾಂಕ್ಷಿತರಿಗೂ ನಿಮಗೂ ಸಹ ಒಳ್ಳೆ ಕಾಲ ಬರುತ್ತೆ, ವೆಯ್ಟ್ ಮಾಡಿ ಎಂದು ಭರವಸೆಯನ್ನ ನೀಡಿದ್ದಾರೆ.
ಸದ್ಯದ ಮಟ್ಟಿಗೆ ಸಿದ್ದರಾಮಯ್ಯ ಸಿಎಂ ಕುರ್ಚಿ ಹಾಗೂ ಡಿಕೆಶಿ ಕೆಪಿಸಿಸಿ ಪಟ್ಟ ಎರಡೂ ಸೇಫ್ ಆಗಿದೆ. ಬೂದಿ ಮುಚ್ಚಿದ ಕೆಂಡದಂತಿದ್ದ ಸಿದ್ದು ಮತ್ತು ಡಿಕೆ ಬಣದ ಕಿಚ್ಚಿಗೆ ಹೈಕಮಾಂಡ್ ಐಸ್ ಇಟ್ಟಿದೆ. ಯುಗಾದಿವರೆಗೂ ಎಲ್ಲವೂ ಸೇಮ್ ಇರಲಿದ್ದು, ಏನೇ ಬೆಳವಣಿಗೆ ಇದ್ದರೂ ಎಲ್ಲವೂ ಅನಂತರವಷ್ಟೇ ಎಂಬ ಸಂದೇಶವನ್ನ ಹೈಕಮಾಂಡ್ ಕೊಟ್ಟಿದೆ.